Hi friends, welcome to my channel. ಇವತ್ತು ನಾನು ವಿಭಿನ್ನ ರೀತಿಯ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ತವಾ ಕಾದ ನಂತರ ಒನ್ ಟೀ ಸ್ಪೂನ್ ಎಣ್ಣೆ ಹಚ್ಕೊಂಡು ಟಿಶ್ಯೂಲ್ ಒರೆಸ್ಕೊಂಡು ಅದಕ್ಕೆ ಒಂದು ಸೌಟು ಮಸಾಲೆ ದೋಸೆ ಹಿಟ್ಟನ್ನು ಹಾಕಿ ಈವನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ಪ್ರೆಡ್ ಮಾಡಿದ ಮೇಲೆ ಅದಕ್ಕೆ ಒನ್ ಟೀ ಸ್ಪೂನ್ ಎಣ್ಣೆನ ಸುತ್ತಲೂ ಹಾಕ್ತಾಯಿದ್ದೀನಿ. ಆಮೇಲೆ ಈ ಬಟರ್ ಬ್ಲಾಕ್ಸ್ನ ಇಡ್ತಾ ಇದ್ದೀನಿ ದೋಸೆ ಮೇಲೆ. ಈ ದೋಸೆನ ಸ್ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಒಂದೇ ಸೈಡು ಮೇಲ್ಗಡೆ ಬ್ರೌನಿಷ್ ಕಂಡಾಗ ನಾವು ಅದಕ್ಕೆ ಪುದೀನ ಚಟ್ನಿನ ಹಚ್ತಾ ಇದ್ದೀವಿ. ನಾನು ಪುದೀನ ಚಟ್ನಿಗೆ ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಬಿಟ್ಟು ಪುದೀನ ಚಟ್ನಿ ಮಾಡಿದ್ದೀನಿ. ಸ್ಪ್ರೆಡ್ ಮಾಡ್ಕೊಂಡ ನಂತರ ಅದಕ್ಕೆ ಮಧ್ಯದಲ್ಲಿ ಪ ಪೊಟ್ಯಾ ಆಲೂಗಡ್ಡೆ ಪಲ್ಯನ ಇಟ್ಬಿಟ್ಟು ನಿಮಗೆ ಬೇಕಾದ ರೀತಿಯಲ್ಲಿ ಫೋಲ್ಡ್ ಮಾಡಿಕೊಂಡೆ ನಮ್ಮ ಪುದೀನ ಮಸಾಲೆ ದೋಸೆ ರೆಡಿ. ಇದು Rameshwaram cafe Indiranagar branch inspired masala dosa. Try ಮಾಡೋಣ ಅಂತ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಪುದೀನ ಫ್ಲೇವರ್ ಮಸಾಲೆ ದೋಸೆಯಲ್ಲಿ ತುಂಬ ಎವಿಡೆಂಟಾಗಿ ಕಾಣುತ್ತೆ, ತುಂಬ ಸೂಪರಾಗಿದೆ ಟೇಸ್ಟು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. Stay tuned for more. Bye.